DK Shivakumar ರಿಗೆ ಓವರ್ ಕಾನ್ಫಿಡೆನ್ಸ್ ಇದೆಯಾ? ತಮ್ಮ ಆಪ್ತ ಬಳಗದ ಆತಂಕ ಅವರಿಗೆ ಅರ್ಥ ಆಗ್ತಾ ಇಲ್ವಾ? DK Shivakumar ಆಪ್ತರು DK Shivakumar ಈ ಅವಧಿಯಲ್ಲೇ ಸಿಎಂ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ಆದರೆ DK Shivakumar ರಿಗೆ ಅದ್ಯಾಕೋ ಅಷ್ಟು ತರಾತುರಿ ಕಾಣಿಸ್ತಾ ಇಲ್ಲ. ಯಾಕೆ ಹೀಗೆ? DK Shivakumar ಗಿರುವ ಕಾನ್ಫಿಡೆನ್ಸ್ ಮುಂದಿನ 2.5 ವರ್ಷಗಳಲ್ಲಿ ಮಕಾಡೆ ಮಲಗುತ್ತೆ, ಮುಂದಿನ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತಂದೇ ತರ್ತೀನಿ ಅನ್ನುವ DK Shivakumar ಅವರ ಲೆಕ್ಕಾಚಾರಕ್ಕೆ ಪೆಟ್ಟು ಬೀಳುತ್ತೆ. ಅದು DK Shivakumar ರಿಗೆ ಅರ್ಥ ಆಗ್ತಾ ಇಲ್ಲ, ಆದರೆ ಅವರ ಆಪ್ತ ಬಳಗಕ್ಕೆ ಈಗಾಗಲೇ ಅರ್ಥ ಆಗಿದೆ. ಅಧಿಕಾರದಲ್ಲಿರುವಂತಹ ವ್ಯಕ್ತಿಗೆ ಅಹಂಕಾರ ಇರೋದು ಸಹಜ. DK Shivakumar ರಿಗೆ ಅನ್ನಿಸ್ತಾ ಇದೆ, ನನಗೇನು ವಯಸ್ಸಾಗಿದೆಯಾ ಬಿಡು, ನೆಕ್ಸ್ಟ್ ಟರ್ಮ್ಗೆ ಆಗೋಣ ಅಂತ ಅನ್ಕೋತಾ ಇದ್ದಾರೆ. ಆದರೆ ಅಸಲಿಗೆ ಒಳಗೆ ಆಗ್ತಾ ಇರುವಂತಹ ಬೇಗುದಿನೇ ಬೇರೆ ಇದೆ. ಅದೇನು ಅನ್ನೋದನ್ನು ಹೇಳ್ತೀನಿ. ಯಾಕೆ DK Shivakumar ರಿಗೆ ಅಹಂಕಾರ ಇದೆ, ಯಾಕೆ ಅವರ ಆಪ್ತರಲ್ಲಿ ಆತಂಕ ಇದೆ, ಈ ವಿಚಾರವನ್ನ ಈಗಿನ ಈ ದಿನಗಳಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳನ್ನು ನೋಡೋದಾದ್ರೆ DK Shivakumar ಅವರ ಆಪ್ತರು DK Shivakumar ಅವರ ಯಾವುದೇ ಅಣತಿ ಇಲ್ಲದೇನೆ ಮುಂದಿನ CM DK ಅಂತ ಹೇಳ್ತಿದ್ದಾರೆ. ಈ ಅವಧಿಯಲ್ಲೇ ಅವರು CM ಆಗಬೇಕು, ಮುಂದಿನ 2.5 ವರ್ಷ ಅವರಿಗೆ CM ಆಗೋದಕ್ಕೆ ಅವಕಾಶ ಸಿಗಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಇಲ್ಲಿ DK Shivakumar ಅವರು 2028ರಲ್ಲಿ CM ಆಗೋಣ ಅಂತ ಮನಸ್ಸು ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಇದು ಕೇವಲ 5 ವರ್ಷದ ಸರ್ಕಾರ ಅಲ್ಲ, 10 ವರ್ಷದ ಸರ್ಕಾರ. ನಾವು 5 ಗ್ಯಾರಂಟಿ ಕೊಟ್ಟಿದ್ದೀವಿ, ಅದಕ್ಕೆ ಮುಂದಿನ 5 ವರ್ಷ ಮತ್ತೆ ನಮ್ಮನ್ನೇ ತಗೊಂಬರ್ತಾರೆ ಜನ ಅಂತ. DK Shivakumar ರಿಗೆ ಅರ್ಥ ಆಗ್ತಾ ಇಲ್ಲ. ಕರ್ನಾಟಕದಲ್ಲಿ ಕಳೆದ 40 ವರ್ಷಗಳಿಂದ ಪ್ರತಿ 5 ವರ್ಷಕ್ಕೊಮ್ಮೆ ಅಧಿಕಾರವನ್ನು ಬದಲಾಯಿಸಿದ್ದಾರೆ. ಆದರೆ ಆ ದಾಖಲೆಯನ್ನು ಧೂಳಿಪಟ ಮಾಡಿ ನಾವು 2028ರಲ್ಲಿ ಮತ್ತೆ ಕಾಂಗ್ರೆಸ್ ಅನ್ನು ನಾನೇ ಅಧಿಕಾರಕ್ಕೆ ತರ್ತೀನಿ ಅನ್ನುವಂಥ ಅಹಂಕಾರದ ಮಾತುಗಳನ್ನು ಆಡ್ತಾ ಇದ್ದಾರೆ. ಇಲ್ಲಿ ಒಳಗಿಂದೊಳಗೆ ಕಾಂಗ್ರೆಸ್ ಟೊಳ್ಳಾಗಿದೆ.
BJP JDSನ ಮೈತ್ರಿ ಇದೆಯಲ್ಲ, ಅದು ಕಾಂಗ್ರೆಸ್ಗೆ ದೊಡ್ಡ ಹೊಡೆತವನ್ನು ಕೊಡೋದ್ರಲ್ಲಿ ಅನುಮಾನನೇ ಇಲ್ಲ. ಈಗಾಗಲೇ HD Kumaraswamy ಹುಂಕರಿಸ್ತಾ ಇದ್ದಾರೆ, ನಾನು ಮುಂದಿನ ಬಾರಿ ನನಗೆಷ್ಟು ಸೀಟ್ ಬೇಕೋ ಅಷ್ಟನ್ನ ತರ್ತೀನಿ, ಗೆದ್ಕೊಂಬರೋದಕ್ಕೆ ನೀವು ತಯಾರಿ ಮಾಡ್ಕೊಳ್ಳಿ ಅಂತ. ಇನ್ನೊಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಎಲ್ಲೆಲ್ಲೆಲ್ಲ JDS ಅಧಿಕಾರದಲ್ಲಿದೆಯೋ, ಎಲ್ಲೆಲ್ಲೆಲ್ಲ JDSಗೆ ಮುಂದಿನ ದಿನಗಳಲ್ಲಿ ಸೀಟ್ಗಳು ಬೇಕಾಗಿದೆಯೋ, ಅಂದರೆ ಎರಡನೇ ಸ್ಥಾನಕ್ಕೆ ಬಂದಿದೆಯೋ, ಎಲ್ಲೆಲ್ಲ ಗೆಲುವಿನ ಹತ್ತಿರದಲ್ಲಿತ್ತೋ, ಇಲ್ಲಾಂದರೆ ಒಂದಷ್ಟು ಬೇರೆ ಬೇರೆ ಕಾರಣಗಳಿಂದಾಗಿ JDS ಸೋತ್ ಹೋಯ್ತೋ, JDSನ ವೋಟ್ ಬ್ಯಾಂಕ್ ಎಲ್ಲಿ ಸ್ಟ್ರಾಂಗ್ ಇದ್ರೂ ಕೂಡ ಸೋತ್ ಹೋಗಿದೆಯೋ ಆ ಭಾಗದಲ್ಲಿ ಪ್ರಚಾರ ಅಂದರೆ ಒಂದೊಂಥರ ಪ್ರಚಾರ ಅಂತಲೇ ಅನ್ಕೊಳ್ಳಿ, ಜನರೊಂದಿಗೆ ಜನತಾದಳ ಅಂಥೇಳಿ ಆ ಭಾಗದಲ್ಲಿ ಸದಸ್ಯತ್ವವನ್ನು ಮತ್ತಷ್ಟು ಗಟ್ಟಿ ಮಾಡ್ತಾ ನಾವು ಬಂದೇ ಬರ್ತೀವಿ, ನಿಮಗೆ ಕೊಟ್ಟೆ ಕೊಡ್ತೀವಿ ಸರಿಯಾದ ಏಟನ್ನ ಅಂತ ಮಾತಾಡ್ತಾ ಇದ್ದಾರೆ. ನೇರವಾಗಿಯೇ DK Shivakumar ಅವರಿಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಅಂದರೆ BJP JDS ಇಲ್ಲಿ ಮೈತ್ರಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅನ್ನುವ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ BJPಯಲ್ಲಿ ನಾಯಕತ್ವ ಅಷ್ಟೊಂದು ಗಟ್ಟಿಯಾಗಿಲ್ಲ. BJP JDS ಅನ್ನು ಅವಲಂಬಿಸಲೇಬೇಕಾದಂಥ ಪರಿಸ್ಥಿತಿಯಲ್ಲಿದೆ ಒಂದು ಕಡೆ. ಇನ್ನೊಂದು ಕಡೆ JDS ಕೂಡ BJPಯನ್ನು ಅವಲಂಬಿಸಲೇಬೇಕು, ಅವರಿಗೆ ಮೈತ್ರಿ ಇಲ್ಲದೆ ಗತಿ ಇಲ್ಲ. BJPಯಲ್ಲಿ ನಾಯಕತ್ವ ಸರಿ ಇಲ್ಲದೆ ಅವರಿಗೆ ಮತಿ ಇಲ್ಲ. ಈ ಪರಿಸ್ಥಿತಿಯಲ್ಲಿ ಇವರಿಬ್ಬರೂ ಒಟ್ಟಿಗೆ ನಿಂತ್ಕೊಂಡ್ರೆ ಹಳೆ ಮೈಸೂರು ಭಾಗದ ಬಹುತೇಕ ಕ್ಷೇತ್ರಗಳು ಕಾಂಗ್ರೆಸ್ ಈ ಬಾರಿ ಏನು ಗೆದ್ದುಕೊಂಡು ಬೀಗ್ತಾ ಇದೆಯಲ್ಲ, ಆ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮಕಾಡೆಯಾಗುತ್ತೆ. ಅದಕ್ಕೆ ಕಾರಣ ಅಲ್ಲಿ ಸ್ಟ್ರಾಂಗ್ ಆದಂಥ JDSನ ವೋಟ್ ಬ್ಯಾಂಕ್ ಇದೆ. ಇತ್ತೀಚೆಗೆ BJP ಕೂಡ ತನ್ನ ವೋಟ್ ಬ್ಯಾಂಕನ್ನು ಸ್ಟ್ರಾಂಗ್ ಮಾಡ್ಕೊಂಡಿದೆ ಹಳೆ ಮೈಸೂರು ಭಾಗದಲ್ಲಿ. ಇದನ್ನ ಅರ್ಥ ಮಾಡ್ಕೊಂಡಿರುವಂತಹ ಕಾಂಗ್ರೆಸ್ನ ಶಾಸಕರೇನಿದ್ದಾರೆ, DK Shivakumar ಆಪ್ತರೇನಿದ್ದಾರೆ, ಇದಾಗಲ್ಲ ಸರ್, ಈ 2.5 ವರ್ಷ ನೀವು CM ಆಗಿ ಆಮೇಲೆ ನೋಡ್ಕೊಳ್ಳೋಣ ಮುಂದಕ್ಕೆ, ಸದ್ಯ 2.5 ವರ್ಷ ಆದ ನಂತರ ನೀವು ನಾನು CM ಆಗಬೇಕು ಅಂತ ನೀವು ಪಟ್ಟು ಹಿಡಿಲೇಬೇಕು. ನೀವು CM ಆಗೋದು ನಿಮಗಿಷ್ಟ ಇದೆಯಾ ಇಲ್ವೋ ಗೊತ್ತಿಲ್ಲ, ನಮಗೋಸ್ಕರ ನೀವು ಆಗಬೇಕು ಅಂತ DK ಆಪ್ತ ಬಳಗ ಹೇಳ್ತಾ ಇದೆ. ಯಾಕಂದ್ರೆ siddaramaiah ನವರು CM ಆಗಿದ್ದಾಗ ಅವರು ಮಹತ್ವವನ್ನು ಕೊಡುವಂಥದ್ದು ಅವರ ಆಪ್ತರಿಗೇನೆ, ಅವರು ಎಲ್ಲವನ್ನ ಅವ್ರ ಆಪ್ತರಿಗೆ ಮಾಡಿಬಿಟ್ಟಿದ್ದಾರೆ. ಅದು ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್ ಇರ್ಬೋದು, HC Mahadevappa ಇರ್ಬೋದು, ಇಲ್ಲಾಂದ್ರೆ ಭೈರತಿ ಬಸವರಾಜ್ ಇರ್ಬೋದು, ಅವರ ಬಳಗಕ್ಕೆ ಎಲ್ಲವನ್ನ ಮಾಡಿಕೊಡ್ತಾ ಇದ್ದಾರೆ. ನಮಗೇನಿದೆ ಹೇಳಿ, ನಾವು ಒಂಥರ ಮಲತಾಯಿ ಮಕ್ಕಳ ಥರ ಆಗೋಗ್ಬಿಟ್ಟಿದೆ ನಮ್ಮ ಜೀವನ. ಸೊ ಹಾಗಾಗಿ ನೀವು ಈ ಅವಕಾಶವನ್ನ ಹೈಕಮಾಂಡ್ ಜೊತೆ ಪಟ್ಟು ಹಿಡಿದು ಬಳಸ್ಕೊಳ್ಬೇಕು, ನೀವು CM ಸ್ಥಾನದಲ್ಲಿ ಕೂರಬೇಕು ಅಂತ DK ಆಪ್ತರು ದನಿ ಎತ್ತಾ ಇದ್ದಾರೆ. ಒಳಗಿಂದೊಳಗೆ DK Shivakumar ಅವ್ರಿಗೂ ಕೂಡ ಮನ್ಸಲ್ಲಿ ಒಂದು ಅವಕಾಶ ಸಿಕ್ಕಿದ್ರೆ ಆಗೋಣ ಅಂತಿದೆ. ಆದರೆ DKಗೆ ನಾನು ರಾಜನ್ ಥರ 5 ವರ್ಷ CM ಆಗಬೇಕು, ಸುಮ್ಮನೆ 2.5 ವರ್ಷ CM ಆಗಿದ್ಕೊಂಡು ಕೊನೆ 1 ವರ್ಷದಲ್ಲಂತೂ ಏನೂ ಮಾಡೋದಕ್ಕಾಗಲ್ಲ, ಅಷ್ಟೊತ್ತಿಗಾಗಲೇ ಚುನಾವಣಾ ಹೀಟ್ ಶುರುವಾಗಿರುತ್ತೆ, ಇನ್ನು 1.5 ವರ್ಷ CM ಆಗಿದ್ಕೊಂಡು ಏನು ಮಾಡೋದಕ್ಕೆ ಸಾಧ್ಯ? ಆ ತರಹದ ಅಂದರೆ ಫ್ರೀ ಇರೋದಿಲ್ಲ, ಮೆಂಟಲಿ ಫ್ರೀ ಇರೋಕ್ಕಾಗೋದಿಲ್ಲ. CM ಆಗಿ ಕೊನೆ 2.5 ವರ್ಷ ಅಂತ ಹೇಳಿದರೆ ಒಂಥರ ಚುನಾವಣೆಗೆ ಹತ್ರ ಆಗ್ತಾ ಹತ್ರ ಆಗ್ತಾ ಆಗ್ತಾ ಒತ್ತಡ ಹೆಚ್ಚಾಗಕ್ಕೆ ಶುರುವಾಗುತ್ತೆ. ಸುಮ್ಮನೆ ಸಿಕ್ಕಾಕೊಂಡ್ಬಿಡ್ತೀನಿ, ಈ ಅವಧಿ ಬೇಡ. ಪದೇ ಪದೇ ಇವರು ಉಪಚುನಾವಣೆಗಳಲ್ಲೂ DK Shivakumar ಹೇಳ್ತಾನೆ ಬಂದರು, ಇದು 5 ವರ್ಷದ ಕಾಂಗ್ರೆಸ್ ಸರ್ಕಾರ ಅಲ್ಲ, ಇದು 8.5 ವರ್ಷದ ಸರ್ಕಾರ, ಮುಂದಿನ ಅವಧಿ ಕೂಡ ನಾವೇ ಬರ್ತೀವಿ, ನಿಮ್ಗೆ 5-5 ಗ್ಯಾರಂಟಿನ ಕೊಟ್ಟಿದ್ದೀವಿ, ಪ್ರತಿ ಮನೆಯ ಹೆಣ್ಣು ಮಗಳಿಗೆ 1 ಕೋಟಿ 20 ಲಕ್ಷ ಹೆಣ್ಣು ಮಕ್ಕಳಿಗೆ 2-2 ಸಾವಿರ ಅಕೌಂಟಿಗೆ ಹಾಕ್ತಾ ಇದ್ದೀವಿ, ನಾವು ಪ್ರತಿ ಮನೆಗೆ 200 ಯೂನಿಟ್ವರೆಗೆ ಉಚಿತ ವಿದ್ಯುತ್ ಕೊಡ್ತಾ ಇದ್ದೀವಿ, ಹಾಗಾಗಿ ನಮ್ಮನ್ನು ತಗೊಂಬಂದ್ರೆ ಮತ್ತೆ ಇದನ್ನು ಕೊಡ್ತೀವಿ, ನಾನು ನಿಮಗೆ ಇದಕ್ಕಿಂತ ಹೆಚ್ಚಿಂದ ಕೊಡ್ತೀವಿ, ಆದರೆ BJP ತಗೊಂಬಂದ್ರೆ JDS ತಗೊಂಬಂದ್ರೆ ಇದು ನಿಮಗೆ ಸಿಗಲ್ಲ. ಆ ರೀತಿ ಹೇಳುವ ಮುಖಾಂತರ ಮತ್ತೆ ನಾನು 2028ಕ್ಕೆ CM ಆಗ್ತೀನಿ ಅನ್ನೋದನ್ನ DK ಅವರು ಹೇಳ್ತಾ ಇದ್ದಾರೆ. ಆದರೆ BJP JDS ಮೈತ್ರಿ ತುಂಬ ಸ್ಟ್ರಾಂಗ್ ಆಗಿ ಹೋಗ್ತಾ ಇರೋದು ನೋಡಿದರೆ ಇಲ್ಲಿ ಹೆಚ್ಚಿನ ಚೌಕಾಸಿಯನ್ನ BJP JDS ಜೊತೆಗೆ ಮಾಡೋದಿಲ್ಲ. ಯಾಕಂದ್ರೆ BJPಗೆ ಆ ಸ್ಟ್ರಾಂಗ್ ಹೋಲ್ಡ್ ಇಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಯಡಿಯೂರಪ್ಪನವರು ಚುನಾವಣಾ ರಾಜಕೀಯದಿಂದ ಹೊರಗೆ ಬಂದ ನಂತರ ಸ್ಟ್ರಾಂಗ್ ಆದಂಥ ಲೀಡರ್ಶಿಪ್ ಇಲ್ಲದೇನೆ BJP ತನಗೆಷ್ಟು ಸ್ಥಾನಗಳು ಬೇಕು ಅನ್ನೋದನ್ನ ತಾನಿಟ್ಕೊಂಡು JDS ಜೊತೆಗೆ ಚೌಕಾಸಿ ಮಾಡುವ ಮಟ್ಟಿಗೆ ಇಲ್ಲ. JDS ಕೇಳಿದ ಸ್ಥಾನಗಳನ್ನು BJP ಕೊಡುವ ಸಾಧ್ಯತೆ ಇದೆ. ಯಾಕಂದ್ರೆ ದೇವೇಗೌಡರಿದ್ದಾರೆ, ನೇರವಾಗಿ ಮೋದಿ ಜೊತೆ ಮಾತಾಡೋದಕ್ಕೆ. HD Kumaraswamy ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ, ನೇರವಾಗಿ BJP high command ಜೊತೆ ಮಾತಾಡ್ತಾರೆ. ಇದು JDSಗಿರುವಂಥ ಧೈರ್ಯ, ಅದನ್ನು ಅವಲಂಬಿಸಬೇಕಾದಂಥ ಅನಿವಾರ್ಯತೆಯಲ್ಲಿ BJPನೂ ಇದೆ. ಹಾಗಾಗಿ ಈಗ JDS BJP ಏನು ಒಟ್ಟಾಗಿ ಹೋರಾಟ ಮಾಡಿದರೆ, ಅಂದರೆ ಒಂದಾಗಿ ನಿಂತ್ಕೊಂಡ್ರೆ ಗೆಲ್ಲಬಹುದಾದ ಕ್ಷೇತ್ರಗಳಿದಾವಲ್ಲ, ಆ ಲೆಕ್ಕಾಚಾರಕ್ಕೆ ಬಂದರೆ BJP JDS ಎರಡೂ ಕೂಡ ಸರಿಯಾದ ರೀತಿಯಲ್ಲಿ ಸೀಟ್ ಶೇರ್ ಮಾಡ್ಕೊಂಡೇನಾದರೂ ಒಗ್ಗಟ್ಟಾಗಿ ಕೆಲವೊಂದು ಕ್ಷೇತ್ರಗಳಲ್ಲಿ ಬಿಕ್ಕಟ್ಟಾಗಬಹುದು, ಕೆಲವೊಂದರಲ್ಲಿ ಬಂಡಾಯ ಆಗಬಹುದು, ಒಂದು 4-5 ಕ್ಷೇತ್ರಗಳನ್ನು ಆ ಥರ ಬಿಟ್ಟು ಹಾಕಿದ್ರು ಕೂಡ ಉಳಿದಂತೆ ಒಂದು 200 ಪ್ಲಸ್ ಕ್ಷೇತ್ರಗಳಲ್ಲೇನಾದರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದರೆ 125ರಿಂದ 150 ಕ್ಷೇತ್ರಗಳಲ್ಲಿ BJP JDSನ ಮೈತ್ರಿ ಅಧಿಕಾರಕ್ಕೆ ಬರೋದ್ರಲ್ಲಿ ಡೌಟೇ ಇಲ್ಲ. ಅದನ್ನು ಈಗಾಗಲೇ JDS ಪಕ್ಕಾ ಲೆಕ್ಕಾಚಾರ ಹಾಕ್ಕೊಂಡಿದೆ. BJP ಇನ್ನೂ ಕೂಡ ಭಿನ್ನಾಭಿಪ್ರಾಯಗಳನ್ನು ಸರಿ ಮಾಡ್ಕೊಳ್ಳೋದ್ರಲ್ಲೇ ಇದೆ. ಆದರೆ ಕಾಂಗ್ರೆಸ್ನ DK Shivakumar ಬಳಗಕ್ಕೆ ಇದು ಅರ್ಥ ಆಗಿದೆ.
5 ವರ್ಷಕ್ಕೊಮ್ಮೆ ಕರ್ನಾಟಕದ ಜನ ಅಧಿಕಾರವನ್ನು ಬದಲಾಯಿಸ್ತಾರೆ. ನೀವು ಅದು 2,000 ಕೊಟ್ಟರೂ ಸರಿ, 5,000 ಕೊಟ್ಟರೂ ಸರಿ, ಜನ 5 ವರ್ಷಕ್ಕೊಂದ್ಸಾರಿ ಹೊಸಬ್ರಿಗೆ ಅವಕಾಶ ಕೊಡ್ತಾರೆ. ಯಾಕೆಂದರೆ ಹಳಬರು ಅಷ್ಟು ಜನರನ್ನ ಹುರಿದು ಮುಕ್ಕಿರ್ತಾರೆ, ಅಷ್ಟರ ಮಟ್ಟಿಗೆ ಲೂಟಿ ಮಾಡಿರ್ತಾರೆ. ಯಾವ ಸರ್ಕಾರ ಬಂದರೂ ಲೂಟಿ ಮಾಡೋದು ಸಾಮಾನ್ಯ. ಅವರವರು ಚುನಾವಣೆಗೋಸ್ಕರನೇ ಒಂದಷ್ಟು ಏನು ದುಡ್ಡನ್ನು ಮಾಡಿಕೊಂಡು ಆ ಚುನಾವಣೆ ಗೆಲ್ಲೋದಕ್ಕೇನೆ 5 ವರ್ಷ ದುಡ್ಡು ಮಾಡ್ಕೋತಾರೆ. ಆದರೆ 5 ವರ್ಷ ಆದಮೇಲೆ ಅವರು ಗೆಲ್ಲೋದಕ್ಕಾಗಲ್ಲ, ಗೆದ್ರೂ ಅಧಿಕಾರ ಹಿಡಿಯೋದಕ್ಕಾಗೋದಿಲ್ಲ. ಆ ಪರಿಸ್ಥಿತಿಯಲ್ಲಿ ಮತ್ತೆ ನಾವು ಅಧಿಕಾರಕ್ಕೆ ಬರೋಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಂಡಿರುವಂಥ DK ಆಪ್ತ ಬಳಗ 2.5 ವರ್ಷ ನೀವೇ CM ಆಗಿ, ಇಲ್ಲ ಅಂತಂದರೆ ನಮ್ಗೆ ಆ ಅವಕಾಶನೂ ಸಿಕ್ಕಲ್ಲ, ನಾವು ಮಂತ್ರಿ ಆಗ್ಬೋದು, ಒಂದಷ್ಟು ಅನುದಾನ ನಮ್ಮ ಕ್ಷೇತ್ರಗಳಿಗೆ ಬರುತ್ತೆ. ಇಲ್ಲಾಂದರೆ ಈಗ siddaramaiah ನವರ ಆಪ್ತ ಶಾಸಕರು, ಆಪ್ತ ಸಚಿವರು ಏನಿದ್ದಾರೆ ಅವರಿಗೆ ಅನುದಾನ ಹೋಗ್ತಾ ಇದೆ, ಅವರಿಗೆ ಹೆಚ್ಚಿನ ಯೋಜನೆಗಳು ಸಿಗ್ತಾ ಇದೆ, ನಮಗೂ ಕೊಡಿಸಿ ಅಂತ ದುಂಬಾಲ್ ಬಿದ್ದಿದ್ದಾರೆ. ಆದರೆ DK Shivakumar ಯಾಕೋ ಬಿಡಿ 5 ವರ್ಷ ಮಾಡೋಣ, ರಾಜಂತರ ಆಡಳಿತ ಮಾಡ್ತೀನಿ ಮುಂದಿನ 2028ರಿಂದ 33ರವರೆಗೂ ಅನ್ನುವಂಥ ಭ್ರಮೆಯಲ್ಲಿದ್ದಾರೆ.